ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತು bigg boss ಬಗ್ಗೆ ಸ್ವಲ್ಪ ಅಪ್ಡೇಟ್ ಕೊಡೋಣ ಗುರು. ಇನ್ನೇನ್ ಫೈನಲ್ ಲೆವೆಲ್ ಬಂದ್ಬಿಟ್ಟಿದೆ. ಯಾರು ಫೈನಲಿಸ್ಟ್ ಆಗ್ತಾರೆ ಈ ಸತಿ? bbk11 ನ ವಿನ್ನರ್ ಯಾರು, ಅದ್ರ ಬಗ್ಗೆ ಮಾತಾಡೋಣ. ಮೇನ್ ಇಂಪಾರ್ಟೆಂಟ್ ಯಾರು ಫೈನಲಿಸ್ಟ್ ಆಗ್ಬೋದು, ಒಂದ್ 5 ಜನ ಹೆಸರು ತಗೊಳ್ಳೋಣ. ಮೇನ್ ಇಂಪಾರ್ಟೆಂಟ್ ಫಸ್ಟ್ ಬಂದ್ಬಿಟ್ಟು ಹನುಮಂತು ಇರ್ತಾರೆ, ಸೆಕೆಂಡ್ ಬಂದ್ಬಿಟ್ಟು ಮೋಕ್ಷಿತ ಇರ್ತಾರೆ, ಮೂರನೇವ್ರು ಬಂದ್ಬಿಟ್ಟು ತ್ರಿವಿಕ್ರಮ್ ಇರ್ತಾರೆ, ನಾಲ್ಕನೇವ್ರು ಬಂದ್ಬಿಟ್ಟು ಮೋಕ್ಷಿತ ಇರ್ತಾರೆ, ಐದನೇವ್ರು ಬಂದ್ಬಿಟ್ಟು ಉಗ್ರ ಮಂಜು. ಇಷ್ಟು ಜನ ಫೈನಲಿಸ್ಟ್ಗೆ ಹೋಗೋ ಚಾನ್ಸಸ್ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಜನ ಫೋಕಸ್ ಮಾಡ್ತಾ ಇರೋದು ಯಾರ ಮೇಲೆ, ಇವರೇ ಗೆಲ್ತಾರೆ ಪಕ್ಕ ಅಂತ ಫೋಕಸ್ ಮಾಡ್ತಾ ಇರೋ ಫಸ್ಟ್ ಮೊದಲನೇ ವ್ಯಕ್ತಿನೇ ಹನುಮಂತು. ಹನುಮಂತಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಕ್ರೇಜ್ ಜಾಸ್ತಿ ಇದೆ, ಸಿಕ್ಕಾಪಟ್ಟೆ ಓಟ್ ಬೀಳದಿದೆ. ಫಸ್ಟ್ ಬಂದ್ಬಿಟ್ಟು ಅವರೇ, ಸೆಕೆಂಡ್ ಬಂದ್ಬಿಟ್ಟು ಮೋಕ್ಷಿತ, ಮೂರನೇವ್ರು ಬಂದ್ಬಿಟ್ಟು ತ್ರಿವಿಕ್ರಮ್. ಇವ್ರು ಮೂರ್ ಜನನ ಸದ್ಯಕ್ಕೆ ಇಟ್ಕೊಳ್ಳೋಣ. ಇವ್ರು ಮೂರು ಜನದಲ್ಲಿ ಯಾರು ಗೆಲ್ಬಹುದು? ಜನ ಸಿಕ್ಕಾಪಟ್ಟೆ ಅನ್ಕೊಂಡಿರೋದು ಹನುಮಂತನೇ ಗೆದ್ಬಿಡ್ತಾರೆ ಅಂತ ಅನ್ಕೊಂಡಿದ್ದಾರೆ. ನಮ್ಮ ಪ್ರಾಣೆಗೂ ಗೆಲ್ಲಲ್ಲ, ಅವನ್ನಂತೂ ನಿಜವಾಗ್ಲೂ ವಿನ್ನರ್ ಮಾಡಲ್ಲ. ನೋಡಿ ಬೇಕಾದ್ರೆ ಅದೇ ತರಾನೇ ಇದು. ಹೋದ್ ಸತಿ ಎಲ್ಲ 10 ಸೀಸನ್ ತಗೊಳ್ಳಿ, ಇವ್ರು ಗೆಲ್ತಾರೆ ಅಂತ ಅನ್ಕೊಂಡಿರ್ತಾರೆ, ಅವ್ರು ಸೆಕೆಂಡ್ ಆಗಿರ್ತಾರೆ, ಇಲ್ಲ ಮೂರನೇವ್ರು ಮೂರಾಗಿರ್ತಾರೆ. ಫಸ್ಟ್ ಅವ್ರು ಆಗಿರ್ಲಿಕ್ಕೆ ಚಾನ್ಸೇ ಇಲ್ಲ. ಆ ತರ ಒಂದು ಗಿಮಿಕ್ ಮಾಡ್ಬಿಡ್ತಾರೆ. ಅದು ರಿಯಾಲಿಟಿ ಶೋ ಹಣೆ ಬರನೇ ಅಷ್ಟು. ಈ ಸತಿ ನನ್ನ ಅನಿಸಿಕೆ ಪ್ರಕಾರ 10 ಸೀಸನ್ ಅಲ್ಲಿ ಒಂದ್ಸರಿ ಮಾತ್ರ ಶ್ರುತಿ ಅವ್ರು ಗೆದ್ದಿದ್ದಾರೆ, ಹೆಣ್ಮಗಳು. ಈ ಸತಿ ಹೆಣ್ಮಗಳನ್ನ ಆಯ್ಕೆ ಮಾಡಿ ಗೆಲ್ಸೋ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಮೋಕ್ಷಿತ ಗೆಲ್ಲಬಹುದೇನೋ ನನ್ನ ಅನಿಸಿಕೆ. ನೋಡೋಣ. ಇಲ್ಲಿ ತುಂಬಾ ಕುತೂಹಲ, ಟ್ರಾಜಿಡಿಗಳಿವೆ. ಮತ್ತೆ ನೀವ್ ಯಾವ್ದೇ ರಿಯಾಲಿಟಿ ಶೋ ತಗೊಳ್ಳಿ, ಇದೆ ಅಂತ ಅಲ್ಲ. ಇವಾಗ ಸರಿಗಮಪ ನಡೀತಾ ಇರುತ್ತೆ, ಅದ್ರಲ್ಲೂ ಅಷ್ಟೇ ಇವ್ರು ಗೆದ್ದೇ ಬಿಡ್ತಾರೆ ಅನ್ಕೊಂತಾರೆ, ಅವ್ರು ಗೆಲ್ಲದೇ ಇಲ್ಲ. ಫಸ್ಟ್ ಸ್ಥಾನ ಗೆದ್ದಿರ್ತಾರಲ್ಲ, ಅವ್ರಿಗೆ ಯಾವ್ದೇ ಆಪರ್ಚುನಿಟಿಗಳು ಸಿಕ್ಕಿರಲ್ಲ. ಈ 2-3ನೇ ಸ್ಥಾನದಲ್ಲಿ ಔಟ್ ಆಗಿರ್ತಾರಲ್ಲ, ಅವ್ರಿಗೆಲ್ಲ ಒಳ್ಳೆ ಆಪರ್ಚುನಿಟಿ, ಒಳ್ಳೆ ಸಖತ್ತಾಗಿ ಮಾತಾಡ್ಕೊಂಡು ಒಳ್ಳೆ ಲೆವೆಲ್ ಅಲ್ಲಿ ಇರ್ತಾರೆ. ಆ ತರ ಈ ಒಂದು ರಿಯಾಲಿಟಿ ಶೋ ಈ ಸತಿ ಯಾರು ಗೆಲ್ಲಬಹುದು ನಿಮ್ಮ ಪ್ರಕಾರ, ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನನ್ನ ಅನಿಸಿಕೆ ಅಂತೂ ಕೂಡ ಹೇಳ್ಬಿಟ್ಟಿದೀನಿ, ನಿಮ್ಮ ಅನಿಸಿಕೆ ಏನಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಿಮ್ಗೆ ಇಷ್ಟ ಆದ್ರೆ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.